ಶುಭಾಶಯಗಳು. ಜಗದಾದಿ ಜಗದ್ಗುರು ಶ್ರೀ ರೇಣುಕಾಚಾರ್ಯರಿಗೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಪೂಜ್ಯ ಜಗದ್ಗುರುಗಳಾದ ಡಾಕ್ಟರ್ ಶ್ರೀ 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 ವೀರಸೋಮೇಶ್ವರ ಸ್ವಾಮೀಜಿಯವರಿಗೆ ನನ್ನ ಪ್ರಣಾಮಗಳು. ನನ್ನ ಹೆಸರು ಮಾನ್ಯ. ನಾನು HBR ಬಡಾವಣೆಯ SJR public ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿನಿ. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪೂಜ್ಯ ಗುರುಗಳ ಬಗ್ಗೆ ಮಾತನಾಡುವ ಅವಕಾಶ ನೀಡಿದ ಶಾಲೆಗೆ ನನ್ನ ಧನ್ಯವಾದಗಳು. ಧರ್ಮದ ಗುರಿ ಸಮಾಜ ಕಲ್ಯಾಣ. ಹಲವು ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ಪರಂಪರೆಗಳ ತವರೂರಾದ ಈ ಭಾರತದಲ್ಲಿ ವೀರಶೈವ ಧರ್ಮವೂ ಒಂದು. ಪರಮಾಚಾರ್ಯರು ದೇಶದಾದ್ಯಂತ ಸಂಚರಿಸಿ ಪಂಚಪೀಠಗಳನ್ನು ಸ್ಥಾಪಿಸಿ ವೀರಶೈವ ಧರ್ಮದ ತತ್ವ ಮತ್ತು ಸಿದ್ಧಾಂತವನ್ನು ಎಲ್ಲೆಡೆ ಪಸರಿಸಿದರು. ವೀರಶೈವ ಮಹಾಪಂಚಪೀಠಗಳಲ್ಲಿ ಪ್ರಥಮ ಪೀಠವು ಶ್ರೀ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ. ಈ ಮಹಾಪಂಚಪೀಠಗಳಲ್ಲಿ ಪ್ರಸ್ತುತ 121ನೆಯ ಪರಮಾಚಾರ್ಯರಾಗಿ ಡಾಕ್ಟರ್ ವೀರಸೋಮೇಶ್ವರ ಜಗದ್ಗುರುಗಳು ಈ ಸಮಾಜಕ್ಕೆ ಜಗದ್ಗುರುವಾಗಿ ಸೇವೆಗೆ ನಿಂತಿದ್ದಾರೆ. ಗುರು ಕರುಣೆಯೊಂದಿದ್ದರೆ ಎಲ್ಲವೂ ಸಾಧ್ಯ ಎಂಬ ಮಂತ್ರದ ಮೂಲಕ ಈ ಸಮಾಜದ ಕಲ್ಯಾಣಕ್ಕೆ ಅಡ್ಡವಾಗಿ ನಿಂತ ಎಲ್ಲ ಸಮಸ್ಯೆಗಳನ್ನು ಎದುರಿಸುತ್ತಾ, ಜನರಿಗೆ ಆಧ್ಯಾತ್ಮದ ಮೌಲ್ಯಗಳನ್ನು ನೀಡುತ್ತಾ, ಅಸಹಾಯಕರಿಗೆ ಆಸರೆ ನೀಡುತ್ತಾ, ಸಮಾಜ ಧರ್ಮ ಪೀಠದ ಸರ್ವತೋಮುಖ ಬೆಳವಣಿಗೆಗಾಗಿ ತಮ್ಮನ್ನು ಅರ್ಪಿಸಿದ್ದಾರೆ. ವೀರಸೋಮೇಶ್ವರ ಜಗದ್ಗುರುಗಳು ನಮ್ಮ ವಿದ್ಯಾಸಂಸ್ಥೆಯ ಮಹಾಪೋಷಕರಾಗಿದ್ದು, ನಮಗೆ ಜ್ಞಾನ ಪ್ರಸಾರದ ಜೊತೆಗೆ ಆಧ್ಯಾತ್ಮದ ಮೌಲ್ಯಗಳನ್ನು ಸಹ ಪ್ರಸಾರ ಮಾಡುತ್ತಿದ್ದಾರೆ. ಜಗದ್ಗುರುಗಳ ಕೃಪೆಯು ಈ ಸಮಾಜದ ಮೇಲೆ ಮತ್ತು ನಮ್ಮ ವಿದ್ಯಾಸಂಸ್ಥೆಗಳ ಮೇಲೆ ಸದಾ ಇರಲೆಂದು ಆಶಿಸುತ್ತಾ, ಅಕ್ಷರದಾಸೋಹ ಹಾಗೂ ಅನ್ನದಾಸೋಹ ಕಾಯಕ ಯೋಗಿಗಳಿಗೆ ನನ್ನ ವಂದನೆಗಳು, ಧನ್ಯವಾದಗಳು ಹಾಗೂ ಭಕ್ತಿಪೂರ್ವಕ ಪ್ರಣಾಮಗಳು.